Pro kabbaddi season 10ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಅದಕ್ಕಿಂತ ಮುಂಚೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಫೇಸ್ಬುಕ್ ಚಾನಲ್ಗೆ ಹೋಗಿ ಆ ವಿಡಿಯೋನ ನೋಡ್ಕೊಂಬನ್ನಿ. ಯಾಕಂದರೆ ಆ ವಿಡಿಯೋ ನೋಡಿದರೆ ನಿಮಗೆ ಅರ್ನಿಂಗ್ ಆಗೇ ಆಗುತ್ತದೆ. You Mumba ತಂಡದ ವಿರುದ್ಧ ನಮ್ಮ Bengaluru bulls ತಂಡ ಸೋತಿತ್ತು. ಅದರಲ್ಲಿ barat ಕೂಡ ಕಳಪೆ ಪ್ರದರ್ಶನ ನೀಡಿದ್ದಕ್ಕೆ ನಮ್ಮ Bengaluru bulls ಕೋಚ್ ಅವರು barat ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಏನೇನೆಲ್ಲ ಮಾಡಿದರು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಗೈಸ್. 5 ಪಾಯಿಂಟ್ಸ್ಗಳಿಂದ ಸೋತಿದ್ದಾರೆ. ಮುಂದೆ ಬರೋದು ಪಟ್ನಾ ಪೈರೇಟ್ಸ್ ಜೋಡಿ ನಮ್ಮ Bengaluru bulls ತಂಡ ಆಡುತ್ತದೆ. ಆ ಮುಂದೆ ಬರೋ ಮ್ಯಾಚಿನಲ್ಲಿ ನಮ್ಮ Bengaluru bulls ಗೆಲ್ಲಲೇಬೇಕು. Pro kabbaddi ಸೀಸನ್ 10ನಲ್ಲಿ ನಮ್ಮ Bengaluru bulls 11 ಮ್ಯಾಚ್ ಆಡಿ 7 ಮ್ಯಾಚ್ ಸೋತಿದ್ದಾವೆ, 4 ಮ್ಯಾಚ್ಗಳನ್ನು ಗೆದ್ದಿದ್ದಾರೆ. ಅದರಲ್ಲಿ ಕಳೆದ ಮ್ಯಾಚ್ ಕೂಡ ಅಂತೂ 5 ಪಾಯಿಂಟ್ಸ್ಗಳಿಂದ ಸೋತಿದ್ರು. ಅದರಲ್ಲಿ barat ಅವರು ಕಳಪೆ ಪ್ರದರ್ಶನ ನೀಡಿದ್ದಕ್ಕೆ ನಮ್ಮ Bengaluru bulls ಕೋಚ್ ಅವರು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಅಂತೂ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ Bengaluru bulls barat ಅವರು 15 ರೈಡ್ ಮಾಡಿ 10 ಪಾಯಿಂಟ್ಸ್ಗಳನ್ನು ತಂದಿದ್ದಾರೆ. ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಪಟ್ನಾ ಪೈರೇಟ್ಸ್ ವಿರುದ್ಧ ನಮ್ಮ Bengaluru bulls ಅದ್ಭುತವಾದ ಪ್ರದರ್ಶನ ನೀಡ್ತೈತೆ ಅಂತಾನೆ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you alls.